ಹಲೋ ಎಲ್ಲರಿಗೂ ನಮಸ್ಕಾರ ನಾನು ರಾಜು ರಾಯ್ಕಂತ ಚೈನಾದಿಂದ ಡಾಲಿಯನ್ ಸಿಟಿ ಇದು ನಾರ್ತ್ ಚೈನಾ ಈಗ ಈ ವಿಡಿಯೋ ಮಾಡೋ ಉದ್ದೇಶ ಏನಂದರೆ ಇತ್ತೀಚಿಗೆ ಒಂದು ವಾರದ ಕಡೆ ಚೈನಾದಲ್ಲಿ ಹಂಗಂತೆ ಹಿಂಗಂತೆ ಸಿಕ್ಕಾಪಟ್ಟೆ ಜನ ಸತ್ತೋಗ್ತಾ ಇದ್ದಾರೆ ಅಲ್ಲಿ ಹೆಣ ಇಟ್ಕೊಳ್ಳೋಕೆ ಜಾಗ ಇಲ್ಲಂತೆ ಅದೇ ಸಿಕ್ಕಾಪಟ್ಟೆ ರೂಮರ್ಸು ಅಲ್ಲಿಗೆ ಹೊಡಿತಾನ ಇದ್ದಾರೆ ಹಂಗೆ ಟಿ ವಿ ಚಾನೆಲ್ನವರು ಅವರು ಇವರು ಇಲ್ಲಿ ನೋಡ್ರಿ ಡಾಲಿಯನ್ ಸಿಟಿ ನಾರ್ಮಲ್ ಆಗಿದೆ ಎಲ್ಲದು ಏನೇನು ಸಮಸ್ಯೆಗಳಿಲ್ಲ ಅಲ್ಲಿ ನೀವು ತೋರಿಸಷ್ಟು ಒಂದು ವೈಭವೀಕರಣ ಮಾಡಿ ಅಷ್ಟೆಲ್ಲ ಹೈಪ್ ಮಾಡಿ ನೀವು ಸಲ ತೋರ್ಸಿ ತೋರಿಸ ಜನಕ್ಕೆ ಮೊದಲೇ ಸುಸ್ತಾಗಿದ್ದಾರೆ ಎಲ್ಲ ಹಾರ್ಟ್ ಅಟ್ಯಾಕ್ ಮಾಡಿಬಿಡ್ತಾರೆ ಜನನ ಇಲ್ಲ ಅಂಥದ್ದೇನೂ ನಡೀತಾ ಇಲ್ಲ ಲೈಫ್ ನಾರ್ಮಲ್ ಆಗಿದೆ ನೋಡ್ರಿ ಎಲ್ಲ ಶಾಪಿಂಗ್ ಮಾಲು ಎಲ್ಲ ಕಡೆಯೂ ಜನಗಳು ತಿರುಗಾಡ್ತಾ ಓಡಾಡ್ತಾ ಯಾವುದೂ ಸಮಸ್ಯೆ ಇಲ್ಲ ನೀವು ಅಲ್ಲಿ ತೋರಿಸಷ್ಟು ದಯವಿಟ್ಟು ಅಂಥದ್ದೆಲ್ಲ ಜನಕ್ಕೆ ಹೆದರ್ಸಿ ನಿಮ್ಮ ಟಿ ಆರ್ ಪಿಗೋಸ್ಕರ ಅಥವಾ ನೀವು ನಿಮ್ಮ ಚಾನಲ್ ಬೆಳೆಸೋಕ್ಕೋಸ್ಕರ ಏನೇನೋ ಸೋಸ್ತಿಗಳನ್ನಿಸಿ ಜನಕ್ಕೆ ತೊಂದರೆ ಕೊಡಬೇಡಿ ಅಂತ ಏನೂ ಆಗಿಲ್ಲ ಚೈನಾದಲ್ಲಿ ಯಾಕಂದರೆ ನಾನಿಲ್ಲಿ ಎರಡು ಸಾವಿರದ ಎಂಟರಿಂದಲೂ ಇರೋದು ಚೈನಾದಲ್ಲಿ ಅಂಥದ್ದೇನು ಪ್ರಶ್ನೆ ಇದ್ದರೆ ನಮ್ಗೆ ಗೊತ್ತಾಗಿದ್ದೀವಿ ನಾವು ನಮ್ಮ ಸ್ಟೂಡೆಂಟ್ಗಳು ಆಮೇಲೆ ನಮಗೆ ಎಲ್ಲ ಜನರು ಸಿಗ್ತಾರೆ ಮಾತಾಡ್ತಾರೆ ಅಂತ ಇದು ನಮಗೂ ಇನ್ನೂ ಮೊದಲೇ ಗೊತ್ತಾಗುತ್ತೆ ನಿಮಗಿಂತ ಮೊದಲೇ ಇಲ್ಲೇ ಇಲ್ಲೇ ಏನೂ ಇಲ್ಲ ಸುಮ್ರೆ ಅದೇ ವಿಚಾರವಾಗಿ ಅಂತ ಅದ್ರಿಗೆ ಹೊರತು ಹೊರತು ಹೊರಟು ಉಳಿಸಿದ್ದೀನಿ ಸತ್ಯ ಅಂತ ನಂಬಿಸ್ಕೊಟ್ಟಿದ್ದಾರೆ ಅಂತದ್ದೇನೂ ಆಗಿಲ್ಲ ಚೈನಾದಲ್ಲಿ ಈಗ ಇನ್ನು ಮುಂದೆ ಹೋಗಿ ಮಾಲ್ಸ್ ಸೂಪರ್ ಮಾರ್ಕೆಟ್ ಮಾರ್ಕೆಟ್ ಒಳಗೆ ಹೋಗಿ ಎಲ್ಲ ವೀಡಿಯೋ ಮಾಡಿ ಹಾಕ್ತೀನಿ ದಯವಿಟ್ಟು ಎರೋಂಥ ಅವಶ್ಯಕತೆ ಇಲ್ಲಿ ಏನೂ ಆಗಿಲ್ಲ ಅಲ್ಲಿ ಚೆನ್ನಾಗಿದ್ದಾರಲ್ಲ ಮಾಸ್ ಹಾಕೊಂಡೆ ಶುರು ಮಾಡಿದ್ದಾರೆ ಅಂತ ಕೇಳಿದೀನಿ ಊರಲ್ಲೆಲ್ಲ ಹೆದರಿ ತದ್ದೇನು ಇಲ್ಲ ಸುಮ್ಮನೆ ಹೆದರ್ಸ್ಬೇಡಿ ಜನನ ಆಮೇಲೆ ನೀವು ಹೆದರ್ಬೇಡಿ ಏನೂ ಆಗಿಲ್ಲ ನೋಡ್ರಿ ನಾನು ಮಾಸ್ಕ್ ಹಾಕೊಂಡಿಲ್ಲ ಮಾಸ್ಕ್ ಅಂತ ಎಷ್ಟು ದಿವಸ ತದ್ದೇ ಇಲ್ಲ ಮಾಸ್ಕ್ ಕೊರೋನಾ ಹೋದ ನಂತರ ಈಗ ನೀವು ಮಾಲ್ ಒಳಗಡೆ ಹೋಗಿ ತೋರಿಸ್ತೀನಿ ನಾರ್ಮಲ್ ಜೀವನ ಎಲ್ಲ ಹುಡುಗ ಮಕ್ಕಳ ಜೊತೆಗೆ ಎಲ್ಲ ಆರಾಮಾಗಿ ಚೆನ್ನಾಗಿದ್ದಾರೆ ನೋಡ್ರಿ ಮಾಲ್ಗಳೇ ಮಾಲ್ ಮಾಲ್ ದೊಡ್ಡ ಮಾಲ್ ಇಲ್ಲ ಮಾಲ್ವಾ ನೋಡ್ರಿ